ಹಾಯ್ ಪಿಂಕಿ, ಈಗ ಬಂದ್ಯಾ? ಚೆನ್ನಾದಿಯಾ? ಹ್ಞೂ. ಅಂಕಲ್ ಊಟ ಆಯ್ತು ಅಂಕಲ್.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ಇದು minivlog ಆಗಿರುತ್ತೆ. ನಾವು ಇವತ್ತು ಟ್ರಿಪ್ ಹೋಗ್ತಾ ಇದ್ದೀವಿ. ನಾನು ಟ್ರಿಪ್ ಹೋಗ್ಬೇಕಾದ್ರೆ ಸಂಜೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡೆ. ಚಿನ್ನಿ ಸ್ಟಾರ್ಟ್ ಮಾಡಿಲ್ಲ ಇವಾಗಿಂದಾನೇ, ಹಾಗಾಗಿ ಅದನ್ನು ಸ್ವಲ್ಪ minivlog ಮಾಡೋಣ, ಶಾಪಿಂಗ್ ಹೋಗೋದೆಲ್ಲ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಪ್ಯಾಕಿಂಗ್ ಎಲ್ಲ ಮಾಡ್ತಾಯಿದ್ದಾಳೆ ನೋಡಿ ಚಿನ್ನಿ ಇವಾಗ.
ಫ್ರೆಂಡ್ಸ್ ನೋಡಿ, ಪ್ಯಾಕಿಂಗ್ ನಡೀತೈತೆ. ಬಟ್ಟೆ ತೊಳೆದಾರ ಮಡ್ಚಿ ಇಡ್ತಾ ಇದ್ದಾಳೆ ಚಿನ್ನಿ. ಭಾರಿ ಕೆಲಸ ಮಾಡ್ತಾಳೆ ಅಲ್ಲ.
ಏನಪ್ಪ, ನಿಮ್ಮಷ್ಟು ಮಾಡಲ್ಲ, ಲೈಟಾಗಿ.
ಪಿಂಕಮ್ಮ ಬಂದವಳೆ. ಫ್ರೆಂಡ್ಸ್ ನೋಡಿ ಎಷ್ಟು ಆಡ್ಕೊಂಡಿದ್ದೀವಿ. ಫ್ರೆಂಡ್ಸ್ ಕಮೆಂಟ್ ಮಾಡಿ, ಮದುವೆನ ಸೆಕೆಂಡ್ PU ಆದಮೇಲೆ ಮಾಡೋದಾ, 18 ವರ್ಷ ತುಂಬಿದ ತಕ್ಷಣನೇ ಬೇಡ, ಅವ್ರು ಓದಲಿ, ಅವ್ರು ಹೇಳ್ದಂಗೆ ಕೇಳಿ, ಅವ್ರು ಹೇಳ್ದಾಗ ಮಾಡೋಣ ಅಂತ ಹೇಳ್ತೀರಾ? ಯಾವುದು ಸರಿ ಅಂತ ಅನಿಸುತ್ತೆ ನಿಮಗೆ? ಬಿಟ್ಟಿದ್ದೀನಿ, ಯಾವುದು ಸರಿ ಅಂತ ನೀವು ಕಮೆಂಟ್ ಮಾಡಿ ನೋಡೋಣ, ನಿಮ್ಮ ಅನಿಸಿಕೆ ಏನಿರುತ್ತೆ ಅಂತ.
ಅವ್ರು ಹೇಳ್ದಾಗ ಮಾಡಬೇಕು ಅಲ್ವಾ ಗಾಯ್ಸ್? ಅವ್ರು ಹೇಳ್ದಾಗ ಮಾಡ್ಬೇಕಲ್ವಾ ಗಾಯ್ಸ್?
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಫ್ರೆಂಡ್ಸ್
ಅವರಿಗೂ ಗೊತ್ತಿದೆ ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅಂತ. ಆದ್ರೆ ಎಲ್ಲರೂ ಅದೇ ತರ ಇರಲ್ಲ ಅಲ್ವಾ?
ಆದ್ರೂ ನಮಗೂ ಸ್ವಲ್ಪ ಭಯ ಇರುತ್ತೆ ಅಲ್ವಾ, ಹೆಂಗಿರುತ್ತೋ ಏನೋ, ಏನು ಮಾಡಬೇಕು, ಸುಮ್ಮನೆ ಮದುವೆ ಮಾಡಿಬಿಟ್ರೆ ಚೆನ್ನಾಗ.
ಅದು ನಮ್ಮಿಬ್ಬರನ್ನೇ ಹೇಳಕತ್ತೀಯ ಫ್ರೆಂಡ್ಸ್ ಫ್ರೆಂಡ್ಸ್.
ನೋಡೋಣ, ಇಂಜಿನಿಯರಿಂಗ್ ಮಾಡೋದು ಬಿಡೋದು ಆಮೇಲೆ ನೋಡೋಣ. ಈಗ ಫಸ್ಟು ಟ್ರಿಪ್ ಹೋಗಿ ಬರೋಣ.
ಕೌನ್ಸಿಲಿಂಗ್ ಓಪನ್ ಮಾಡ್ತಾರೆ
ನೋಡೋಣ, ಇನ್ನೊಂದು ವಾರ ಬಿಟ್ಟು ಕೌನ್ಸಿಲಿಂಗ್ ಓಪನ್ ಮಾಡ್ತಾರೆ. ಅಷ್ಟೊತ್ತಿಗೆ ಸೀಟು ಅಲರ್ಟ್ ಆಕವೆ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಆಮೇಲೆ ಥಿಂಕ್ ಮಾಡೋಣ. ಇವಾಗ ಫಸ್ಟ್ ಏನೋ ಭಾಳ ಭಾಳ ಕೆಲಸ ಮಾಡ್ತಾಯಿದೆಯಲ್ಲ, ಅವನ್ನೆಲ್ಲ ಮಾಡು. ಫ್ರೆಂಡ್ಸ್ ಇವತ್ತಿನ ಟ್ರಿಪ್ಪು ಹೇಗಿರುತ್ತೆ ಎಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ನೋಡೋಣ ಹೆಂಗಿರುತ್ತೆ ಅಂತೇಳಿ. ಆದಷ್ಟು ಅವತ್ತಿನ ಅವತ್ತಿಗೆ ಅಪ್ಡೇಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಹೆಂಗಿರುತ್ತೆ ಅಂತ.
ಇನ್ಸ್ಟಾಗ್ರಾಮಲ್ಲೆಲ್ಲ ಅಪ್ಡೇಟ್ ಇರುತ್ತೆ ನೋಡಿ ಗಾಯ್ಸ್. ಅದೇ ಗಾಯ್ಸ್, ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕ್ತಿರ್ತೀನಿ, ನೋಡ್ತಾ ಇರಿ.
ನಿನ್ನ ಐಡಿ ಅದನ್ನ ಹೇಳು.
SPOORTHI SHINE,
ಅದು ನಂದು,
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
SPOORTHI SHINE.
ಅದು ನಂದು.
ನಂದು ಚಂಬು.
ಫ್ರೆಂಡ್ಸ್ ನೋಡೋಣ, ಏನೇನೋ ತುಂಬ ಹೇಳ್ತಾಳೆ, ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಅಂತಾಳೆ. ಅದು ಏನು ಮಾಡ್ತಾಳೆ ನೋಡೋಣ.
ಅವಳದೇನ್ ಬೇಡಿ, ನನ್ ಬಾಗ್ರಿ ಅಪೂರ್ವ ಕ್ರಿಯೇಷನ್.
ಒಂದೊಂದು ಸರಿ ಹೇಳ್ತಾಳೆ ಮೊಟಲಾಗ್ ಮಾಡ್ತೀನಿ ಅಂತಾಳೆ, ಒಂದೊಂದು ಸರಿ ಹೇಳ್ತಾಳೆ ನಾನು ಇನ್ಸ್ಟಾಗ್ರಾಮಾಗ ಲಾಗ್ ಮಾಡ್ತೀನಿ ಅಂತಾಳೆ, ಒಂದೊಂದು ಸರಿ ಹೇಳ್ತಾಳೆ ನಾನು ಓದಬೇಕು, ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತಾಳೆ. ಏನು ಮಾಡ್ತಾಳೋ ಪಾಪ, ಆಲ್ ರೌಂಡ್ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಐತೆ. ಯಾವುದಾದ್ರೂ ಒಂದು ಅಚೀವ್ ಮಾಡಮ್ಮ.
ಏನೈತಿದ್ರೆ
ಓಕೆ,
ನಾನು ಮೋಟರ್ ವ್ಲಾಗ್ ಮಾಡೋಣ ಅನ್ಕೊಂಡಿದ್ದೀನಿ ನೋಡಿ ಗಾಯ್ಸ್. ಮಾಡಬೇಕು ಅನ್ಸಿದ್ರೆ ಕಮೆಂಟ್ ಹಾಕಿ,
ಮೋಟಾರ್ ಅಂದ್ರೆ?
ನಿನ್ನ ಇಷ್ಟ, ನಿನ್ನ ಬೈಕು, ನಿನ್ನ ಫೋನು.
ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಬಾಯ್.
ಅಲ್ಲ, ನಮ್ಮ ಅಮ್ಮನ ಫಾಲೋವರ್ಸ್ ಇರ್ತಾರಲ್ಲ, ಸಬ್ಸ್ಕ್ರೈಬರ್ಸ್, ಅವ್ರು.
ಚೆನ್ನಾಗಿ ಕಾಣ್ತದೆ. ಈ ಥರದ ತಾಂತೀಯಾ ನೋಡು ಬಾ ಇಲ್ಲಿ.
ಫ್ರೆಂಡ್ಸ್, ನಾವು ಇವಾಗ BSc shopping ಬಂದಿದ್ದೀವಿ. ಒಂದೆರಡು ಕಂಫರ್ಟಬಲ್ ಟಿ ಶರ್ಟ್ ಏನಾದ್ರು ತೊಗೊಳ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಕರ್ಕೊಂಬಂದಿದ್ದೀನಿ. ಹೊರಗಡೆ ನೋಡಿದ್ರೆ ಮಳೆ ಬರ್ತೈತೆ. ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಅಂತೇಳಿ. ಎಷ್ಟೊತ್ತಿಗೆ ಹೋಗ್ತೀವಿ ಮನೆಗೆ, ಅದನ್ನು ಸಹ ಇವತ್ತೇನೇನು ತೊಗೊಂಡ್ವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಚಿನ್ನಿ ಇದು ನೋಡು, ಇದು ನೋಡು.
ಏ ಬೇಡಮ್ಮ ನೋಡಿದು.
ಚೆನ್ನಾಗೈತೆ ನೋಡು, ವೇರ್ ಮಾಡಿ ನೋಡ್ತೀಯಾ? ಬಾ. ಹಾಂ, ಚೆನ್ನಾಯ್ತು ನೋಡು. ಇಬ್ಬರು ಒಬ್ಬರೋಗ್ರಿ, ಇಬ್ಬರು ಒಬ್ಬರೋಗ್ರಿ ನೋಡೋಣ. ಚೆನ್ನಾಗೈತೆ. ತಗೊಂಡಿದ್ರೆ ತಗೋ, ಟಿ ಶರ್ಟ್ ಚೆನ್ನಾಗೈತೆ ನೋಡು.
ಚೆನ್ನಾಯ್ತಾ? ಏನಮ್ಮ? ಪಾಪ ನಮ್ಮ ಅಮ್ಮಿ ಮಳೇಲಿ ಹೋಗ್ತಿದ್ದಾರೆ.
ಫ್ರೆಂಡ್ಸ್ ನೋಡಿ, ನಮ್ಮದು ಮಳೆಯಲ್ಲಿ ಅವಸ್ಥೆ. ಮೂರ್ದು ಛತ್ರಿ ಇದೇ ಥರ ಐತೆ.
ಬಾ ಬೇಗ, ತಡಿ, ಅಲ್ಲೇ ಬರ್ತೀನಿ. ಇಲ್ಲಾಂದ್ರೆ ನಿಂತ್ಕೊಂಡು ಒಂದು ಹೆಜ್ಜೆ ನಿಂತ್ಕೊಂಡಿದ್ದು ಹೋಗೋದಂತೆ.
ಫ್ರೆಂಡ್ಸ್ ನೋಡಿ, ಟ್ರಿಪ್ ಹೋಗೋದು ಅಂತೇಳಿ ಶಾಪಿಂಗ್ ಮಾಡಕ್ಕೆ ಬಂದೀವಿ.
ಮಳೆಗೆ ಶಾಪಿಂಗ್ ಮಾಡೋದಾಗೈತೆ.
ಫ್ರೆಂಡ್ಸ್ ಇವಾಗ ಬಂದ್ವಿ ಮನೆಗೆ. ಟೈಮ್ ಬಂದು 9 ಗಂಟೆ, ಅಂದರೆ 9:30 ಆಗುತ್ತೆ. ಫ್ರೆಂಡ್ಸ್ ಏನೇನು ತೊಗೊಂಬಂದ್ವಿ ಅಂತೆಲ್ಲ ತೋರಿಸ್ತೀನಿ ಬನ್ನಿ ನಿಮಗೆ. ಒಂದು ಕುರ್ತಾ ತೊಗೊಂಬಂದೆ, ಸ್ಟ್ರೈಟ್ ಪ್ಯಾಂಟಿಂದು.
ಯಾರಿಗೆ?
ನನಗೆ ಇರಲಿ ಫ್ರೀ ಸೈಜಾಗಿ ಅಂತ. ಇಲ್ಲ ಸ್ವಲ್ಪ ಹಿಡ್ಕೋಬೇಕು ಅನ್ಸುತ್ತೆ, ಮೋಸ್ಟ್ಲಿ ದೊಡ್ಡ ಸೈಜ್ ಆಗುತ್ತೇನಲ್ಲ. ಪಿಂಕಿಗೆ ಒಳಗೆ ಎಸ್ ಸೈಜಲ್ಲಿ ತೊಗೊಂಬಂದೆ.
ಸೇಮ್ ಟಾಪು ನನ್ನ ಹತ್ರ ಐತಲ್ಲ ಒಂದು.
ಸೇಮೇ ಇದು, ಸ್ಲೀವ್ಲೆಸ್ ಐತೆ, ಸೇಮ್ ಚೆನ್ನಾಗೈತಲ್ಲ ಆ ಟಾಪ್ ಚೆನ್ನಾಗಿರೋದಕ್ಕೆ ಅದಕ್ಕೆ ಈ ಟಾಪ್ ತಗೋಬೇಕು ಅಂತ ಆಸೆ ಆಯ್ತು.
ಸ್ವಲ್ಪ ಸ್ಲೀವ್ಲೆಸ್ ಐತಿದು. ಸ್ವಲ್ಪ ಚೇಂಜ್ ಐತೆ.
ಆಯ್ತು ಒಂದು ನಿಮ್ಮ ಪಪ್ಪಗೊಂದು ಲಾಂಗ್ ಚಡ್ಡಿ, ಎರಡು ಲಾಂಗ್ ತಗೊಂಡು ನಿಮ್ಮ ಪಪ್ಪಗೆ, ನಿಮ್ಮ ತಾತಗೆ.
ಚೆನ್ನಾಗೈತೆ. ಏನು?
ಫ್ರೆಂಡ್ಸ್ ನೋಡಿ, ಇದು ಟೀ ಶರ್ಟ್ ಡಬಲ್ ಕಲರ್ ಇರುತ್ತಲ್ಲ, ವೈಟು ಮರೂನು ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡೆ. ಚೆನ್ನಾಗಿ ಕಾಣಿಸುತ್ತೆ ಚಿನ್ನಿಗೆ.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾವು ಈಗ ನೆಕ್ಸ್ಟ್ ಟ್ರಿಪ್ಗೆ ಹೋಗ್ತಿದ್ದೀವಲ್ಲ, ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಇದೊಂದು ಇನ್ನೊಂದು ಕ್ರಾಪ್ ಟಾಪ್.
ಫ್ರೆಂಡ್ಸ್, ಹಾಗೆ ಚಿಕ್ಕದಾಗಿ ಒಂದು ಮಿನಿ ಲಾಗು ಹೇಗಿತ್ತು, ಇಷ್ಟ ಆಯ್ತಲ್ವಾ?
ಟೇಸ್ಟ್ ಇದು BSI ತೊಗೊಂಡಿದ್ದು.
ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು
ಇದು
ಇದು ಪಿಂಕಿ ಒಂದು ಟೀ ಶರ್ಟ್ ಚೆನ್ನಾಗಿತ್ತಾ?
ನೋಡ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್.
ಕ್ರಾಪ್ ಟಾಪ್.
Thanks for watching.